ನಮಸ್ಕಾರ ಸ್ನೇಹಿತರೆ, rationcard ಹೊಂದಿರುವವರಿಗೆ ಈ ವಿಡಿಯೋದಲ್ಲಿ ಒಂದು ಗುಡ್ ನ್ಯೂಸ್ನ ಹೇಳಕ್ಕೆ ಅಂತ ಬಂದಿದ್ದೀನಿ. ಹೌದು, ತುಂಬ ಜನ ಕಮೆಂಟ್ಗಳನ್ನ ಹಾಕ್ತಾ ಇದ್ದೀರಾ, ಯಾವಾಗ rationcard ಅರ್ಜಿ ಸಲ್ಲಿಸಲಿಕ್ಕೆ ನಮಗೆ ಅಪ್ಲಿಕೇಶನ್ ಬಿಡ್ತಾರೆ, ಹಾಗೆಯೇ ಜನರಲ್ ಅಪ್ರೂವಲ್ ಯಾವಾಗ ಸಿಗುತ್ತೆ ಅಂತ ಹೇಳಿ ತುಂಬ ಜನ ಕಮೆಂಟ್ನ ಹಾಕ್ತಾ ಇದ್ದೀರಾ. ಸೊ ಅಂಥವರಿಗೆ ಈ ವಿಡಿಯೋದಲ್ಲಿ ಬಹಳಷ್ಟು ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಅಲ್ಲಿ ಇವತ್ತು ವಿಷಯ ಏನು ಮಾತಾಡೋಣ ಅಂತ ಹೇಳಿದ್ರೆ, ಇವಾಗ ಆಲ್ರೆಡಿ BPL ration ಕಾರ್ಡಿನ ಒಂದಷ್ಟು ಕ್ಯಾನ್ಸಲೇಷನ್ ಕೂಡ ಮಾಡ್ತಾ ಇರುವಂಥದ್ದು. ನಾನು ನಿಮಗೆ ಪ್ರತಿಯೊಂದು ವಿಡಿಯೋಸಲ್ಲೂ ಹೇಳ್ತಾ ಬರ್ತಾ ಇದ್ದೀನಿ. ಹಂತ ಹಂತವಾಗಿ ಇಲ್ಲಿಗಲಾಗಿ ಯಾರೆಲ್ಲ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊತಾ ಬಂದಿದ್ದೀರಾ, ಅದರಲ್ಲೂ ಸಹ BPL rationcard ಮತ್ತು ಅಂತ್ಯೋದಯ ರೇಷನ್ ಕಾರ್ಡಲ್ಲಿ ಬಹಳಷ್ಟು ಇಲ್ಲಿಗಲ್ ಆಗಿ ಮಾಡಿಸ್ಕೊಂಡಿರೋದು ಕಂಡು ಬರ್ತಾ ಇರುವಂಥದ್ದು. ಹಾಗಾಗಿ ಜಿಲ್ಲೆ ಜಿಲ್ಲೆ ವೈಸ್ಗಳಲ್ಲಿ ನಿಮಗೆ ಕ್ಯಾನ್ಸಲೇಷನ್ ಮಾಡ್ಕೋತಾ ಬರ್ತಾ ಇದ್ದಾರೆ. ಮೊನ್ನೆ 5 ಲಕ್ಷ ಚಿಕ್ಕಮಗಳೂರಲ್ಲಿ ಮಾಡಿದ್ರು, ಮೊನ್ನೆ 2 ಲಕ್ಷ ಮಡಿಕೇರಿಯಲ್ಲಿ ಮಾಡಿದ್ರು. ಈ ರೀತಿ ಹಂತ ಹಂತವಾಗಿ ಎಲ್ಲ ಜಿಲ್ಲೆಗಳಲ್ಲೂ ಕ್ಯಾನ್ಸಲ್ ಮಾಡ್ಕೊತಾ ಬರ್ತಾ ಇದ್ದಾರೆ. ಇಂಥವರು ಏನಾದರೂ ನಿಮ್ಮ ಪಟ್ಟಿ ಲಿಸ್ಟಲ್ಲಿದೆ ಅಂತ ಹೇಳಿದ್ರೆ ನಿಮಗೆ gruhalakshmi ಅಥವಾ annabhagaya ಹಣ ಎರಡೂ ಸಹ ಬರೋದಿಲ್ಲ. ಲಿಸ್ಟನ್ನ ಯಾವ ರೀತಿ ಚೆಕ್ ಮಾಡಬೇಕು ಅಂತ ಹೇಳಿ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ನಿಮಗೆ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ನೋಡಿಲ್ಲ ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಅದ್ರದ್ದು ಲಿಂಕು ಸಮೇತ ಹಾಕಿರ್ತೀನಿ ವಿಡಿಯೋದು, ಹೋಗಿ ಚೆಕ್ ಮಾಡಿ ಯಾವ ರೀತಿ ಕ್ಯಾನ್ಸಲ್ ಆಗಿರುವಂಥ ಪಟ್ಟಿನ ನಾವು ಚೆಕ್ ಮಾಡ್ಬೋದು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಜನರಲ್ ಅಪ್ರೂವಲ್ ಅಂದರೆ APL, BPL, Antyodaya ಎಲ್ಲದಕ್ಕೂ ಅಪ್ರೂವಲ್ ಯಾವಾಗ ಸಿಗುತ್ತೆ ಅಂತ ಕೇಳ್ತಾ ಇರೋ ನಿಮ್ಮ ಪ್ರಶ್ನೆಗೆ ಅಪ್ರೂವಲ್ ಇವಾಗ ನಡೀತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇವಾಗ ಆಲ್ಮೋಸ್ಟ್ BPL ration ಕಾರ್ಡ್ಗಳನ್ನ ಅಂದರೆ ಇಲ್ಲಿಗಲಾಗಿ ಮಾಡಿಸ್ಕೊಂಡಿರೋರನ್ನ ಕ್ಯಾನ್ಸಲ್ ಮಾಡ್ತಾ ಇರುವಂಥ ಒಂದು ವಿಧಿವಿಧಾನದಲ್ಲಿ ಸರ್ಕಾರ ಇರುವಂಥದ್ದು. ಇದೆಲ್ಲ ಕ್ಯಾನ್ಸಲ್ ಆದಮೇಲೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಾ ಅಂಥವರ ಬಗ್ಗೆ ಅವರು ಗಮನನ ಹರಿಸ್ತಾರೆ. ರೀಸೆಂಟಾಗಿ ಏನಾದರೂ ನೀವು ಅಪ್ಲಿಕೇಶನ್ ಹಾಕಿದ್ದೀನಿ ರೇಷನ್ ಕಾರ್ಡ್ಗೆ ಅಂದರೆ ನೀವು ಕಾಯಬೇಕಾಗುತ್ತೆ. ಯಾಕಂದರೆ ನಿಮಗಿನ್ನೂ ಅಪ್ರೂವಲ್ಲು ಶುರುನೇ ಆಗಿಲ್ಲ, ಇನ್ನೂ ಕ್ಯಾನ್ಸಲೇಷನ್ ಹಂತದಲ್ಲೇ ಇದೆ ಹಳೆ ರೇಷನ್ ಕಾರ್ಡ್ಗಳು. ಸೊ ಹಾಗಾಗಿ ಅಪ್ರೂವಲ್ ಯಾವಾಗ ಸಿಗುತ್ತೆ ಅಂತ ಹೇಳಿ ನನಗೆ ಅಪ್ಡೇಟ್ ಸಿಕ್ಕಿದ ತಕ್ಷಣ ನಾನು ವೀಡಿಯೋನ ಮಾಡಿ ಹಾಕ್ತೀನಿ, ನಿಮಗೆ ಹೆಲ್ಪ್ ಆಗುತ್ತೆ. ಸೊ ವೀಡಿಯೋನ ನೀವು ನೋಡಬೇಕು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ನಿಮಗೂ ಕರೆಕ್ಟಾಗಿ ಮಾಹಿತಿ ಸಿಗುತ್ತೆ. ಹಾಗೆಯೇ ಇವಾಗ ಮತ್ತೊಂದು ವಿಚಾರ, ಹೊಸದಾಗಿ ಅಪ್ಲಿಕೇಶನ್ ಹಾಕಬೇಕು ಅಂತ ಕಾಯ್ತಾ ಇರೋರಿಗೆ ಯಾವಾಗ ದಿನಾಂಕ ಘೋಷಣೆ ಮಾಡ್ತಾರೆ ಅಂತ ಕೇಳೋ ಪ್ರಶ್ನೆಗೆ, ಇದೇ ತಿಂಗಳು ಸೆಪ್ಟೆಂಬರ್ 15ನೇ ತಾರೀಕಿನ 20ನೇ ತಾರೀಕಿನ ಒಳಗೆ ನಿಮಗೆ ಯಾವುದೋ ಒಂದು ದಿನ rationcard ಅರ್ಜಿ ಸಲ್ಲಿಸೋಕ್ಕೆ ಅವಕಾಶನ ಕೊಡ್ತಾ ಇರುವಂಥ ಸರ್ಕಾರ 15ರಿಂದ 20ನೇ ತಾರೀಕಿನ ಒಳಗೆ. ಸೊ ಯಾವತ್ತು ಅಂತ ಹೇಳಿ ನಾನು ನಿಮಗೆ ಆದಷ್ಟು ಬೇಗ ಯಾವ ದಿನಾಂಕ, ಎಷ್ಟೊತ್ತಿಂದ ಎಷ್ಟೊತ್ತು, ನೀವು ಎಲ್ಲಿಗೋಗಿ ಅರ್ಜಿಯನ್ನು ಸಲ್ಲಿಸಬೇಕು ಪ್ರತಿಯೊಂದನ್ನು ನಾನು ನಿಮಗೆ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನಾನು ಕೊಡುವಂಥ ಅಪ್ಡೇಟ್ಸ್ಗಳು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕು ಅಂತ ಕಾಯ್ತಾ ಇರೋರ್ಗೂ ಸಹ ಮಾಹಿತಿನ ನಾನು ಕೊಡ್ತಾ ಬರ್ತೀನಿ. ಸೊ ಹಾಗಾಗಿ 15ರಿಂದ 20 ನಿಮ್ಮೆಲ್ಲರ ಡಾಕ್ಯುಮೆಂಟ್ಸ್ನ ರೆಡಿ ಮಾಡ್ಕೊಳ್ಳಿ. ಅದರಲ್ಲಿ ಯಾವ ದಿನಾಂಕ ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಯಿಂದ ಹೆಲ್ಪ್ ಆಗಿದ್ದರೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೆ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಇನ್ನೊಂದು ಅಪ್ಡೇಟ್ ಜೊತೆ. ನಮಸ್ಕಾರ.